ಆದರ್ಶ ಗುಣವುಳ್ಳ ಶ್ರೀರಾಮ ರಾಮ, ಮಾನವೀಯ ಗುಣಗಳನ್ನು ನೀಡುವನು ರಾಮ. ಮನೆ ಮನೆಗಳಲ್ಲಿ ಬೆಳಗಿದ ರಾಮ, ಆದರ್ಶ ಪುರುಷ ಅನುಗ್ರಹಿಸೋ ರಾಮ. ರಾಮ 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 ರಾಮ. ಆಧ್ಯಾತ್ಮ ಅನುಭೂತಿ ನೀಡುವನು ರಾಮ, ಅಂತಃಕರಣವನ್ನು ಬೆಳಗಿಸೋ ರಾಮ. ಅನುದಿನವೂ ನೆನೆ ನೆನೆವ ಶ್ರೀರಾಮ ರಾಮ, ಅನುಭಾವ ಅನುಭೂತಿ ನೀಡುವನು ರಾಮ. ರಾಮ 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 ರಾಮ. ಆನಂದ ನೆಮ್ಮದಿಯ ನೀಡುವನು ರಾಮ, ಅಂತಃಕರಣದ ಕದವ ತೆರೆಯುವನು ರಾಮ. ಅನುರಾಗ ಬಕುತಿಯಲ್ಲಿ ಜಪಿಸುವೆನೋ ರಾಮ, ಅನುರಕ್ತನಾಗಿ ಬಂದಿಹೆನೋ ರಾಮ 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 ರಾಮ. ಪರಮ ಪೂಜ್ಯ ನಮ್ಮ ಗೆಳೆಯರಾಗಿರ್ತಕ್ಕಂಥ ಆದಿಚುಂಚನಗಿರಿಯ ಶಾಖಾ ಮಠದ ಮಂಗಳೂರಿನ ಪರಮ ಪೂಜ್ಯ ಧರ್ಮಪಾಲನಾಥ ಸ್ವಾಮೀಜಿಯವರು ಬರೆದಿರ್ತಕ್ಕಂಥ ಈ ರಾಮನ ಗೀತೆಯನ್ನ ಆ ರಾಮನಿಗೆ ಸಮರ್ಪಣೆ ಮಾಡ್ತಾ, ಪಂಚಾಶ ವದನೋದ್ಭೂತಾನ್ ಪಂಚತತ್ವಾದಿ ನಾಯಕಾನ್ ಪಂಚಬ್ರಹ್ಮಮಯಾ ನೌಮಿ ಪಂಚಾಚಾರ್ಯಾನ್ ಜಗದ್ಗುರು. ಪ್ರಾತಸ್ಮರಣೀಯ ಗುರುದೇವರನ್ನ ಸ್ಮರಣೆ ಮಾಡ್ಕೊಳ್ತಾ, ಬಹಳ ಅಪರೂಪವಾಗಿರುವಂತ ಕ್ಷೇತ್ರ. ಬಹುಶಃ ಬಹಳ ದಿನದಿಂದ ನಾನಿಲ್ಲಿ ಬರಬೇಕಾಗಿತ್ತು. ಈ ಸಭೆ ಪರಮ ಪೂಜ್ಯರು ಒಂದು ಮಾತು ಹೇಳಿದ್ರು, ಈ ವರ್ಷಾರ ಬರ್ತೀರೇನ್ರಿ ಅಂದ್ರು ಅವರು. ನನಗೆ ಗುರುಗಳಿಗೆ ಹೇಳಿದೆ, ಒಂದು ದಿನ ಅಂತೂ ಈ ವರ್ಷ ತಪ್ಸಂಗಿಲ್ಲ, ನಾ ಬರ್ತೀನಿ. ಪರಮ ಪೂಜ್ಯರ ಬಗ್ಗೆ ಅಮ್ಮೋರು ಬಹಳ ಚಂದ ಮಾತಾಡಿದ್ರು. ಬಹುಶಃ ನಿಮಗೆ ಗೊತ್ತಿರಬಹುದು, ಕರೋನಾದೊಳಗ ಬಹಳಷ್ಟು ಜನ ತಲಿ ಕೆಡಿಸಿಕೊಂಡು ಗುಳಿಗೆ ತಗೊಂಡು ಮನ್ಯಾಗ ಆದಾತ್ ಈದಾತ್ ಹಂಗಂತ ಕೂತ್ಕೊಳ್ಳೋ ಮಂದಿ ಸ್ವಾಮಿಗಳು ಬಹಳ ಜನ ಇದ್ರು. ಆದ್ರ ಈ ಮಠದ ಸ್ವಾಮಿಗಳು ಪರಮ ಪೂಜ್ಯ ಚಿದ್ಘನಾನಂದ ಭಾರತಿ ಸ್ವಾಮಿಗಳು ಎಲ್ಲರೂ ಸ್ಟೀಮು ತಗೊಂಡ್ರ, ಎಲ್ಲರೂ ಗುಳಿಗಿ ತಗೊಂಡ್ರ. ಈ ಪುಣ್ಯಾತ್ಮ ಸಿದ್ಧಾರೂಢನ ಮೂರ್ತಿ ಇಟ್ಟುಕೊಳ್ಳೋದು, ಸಿದ್ಧಾರೂಢರ ಬಗ್ಗೆ ಹೇಳೋದು, ಅದನ್ನು ಬಿಟ್ಟು ಬೇರೆ ಏನೂ ಮಾಡ್ಲಿಲ್ಲ. ಅದಕ್ಕೆ ನನಗೆ ಖುಷಿ ಆಯ್ತು. ಇನ್ನೂ ಒಂದು ಮುಂದುವರೆದು ಹೇಳ್ತೇನೆ ನಿಮಗೆ. ನಮ್ಮಲ್ಲಿ ಯಡಿಯೂರಪ್ಪ ಬಂದು ಹೋದ್ರ ಮಠಕ್ಕೆ, ಬಂದು ಹೋದ ಮರನೇ ದಿವಸಕ್ಕ ಕರೋನಾ ಬಂತು. ನಮ್ಮಲ್ಲೆಲ್ಲರೂ ಬಂದ್ರು, ಸ್ವಾಮೀಜಿ ಅವ್ರಿಗೆಲ್ಲ ಕರೋನಾ ಬಂತು, ನಿಮಗೆ ಹೆಂಗ ಅಂದ ಕೂಡಲೇ ನಮಗ್ ಬರಂಗಿಲ್ಲೋ ತಮ್ಮ ಅಂದೀವಿ ನಾವು. ಯಾಕಂತಂದ್ರೆ ನಿಮಗ್ ಗೊತ್ತಿರ್ಲಿ, ಅಗ್ನಿಹೋತ್ರ ಅನ್ನೋದು ನಾವು ಪ್ರತಿನಿತ್ಯ ಮಾಡಿದ್ರೆ ನಮ್ಮ ಎಲ್ಲೂ ಕೂಡ ಯಾವ ರೋಗವೂ ಬರಂಗಿಲ್ಲ. ಗುರುಗಳು ಕಂಡ್ರೆ ಯಾಕೆ ಪ್ರೀತಿ ಅಂತಂದ್ರೆ ಅಂತ ಸಂದರ್ಭದಲ್ಲಿಯೂ ಜನರಿಗೆ ಧೈರ್ಯವನ್ನ ತುಂಬಿರುವ ಅಪರೂಪದ ಸ್ವಾಮಿಗಳು ನಿಮ್ಮ ಸ್ವಾಮಿಗಳು. ಹೌದೋ ಅಲ್ಲೋ? ಹೌದೋ ಅಲ್ಲೋ? ಹೌದು. ಇನ್ನೂ ಒಂದು ಮಾತು ಹೇಳ್ತೇನೆ ನಿಮಗೆ. ನಾವೊಂದು ವಚನದಲ್ಲಿ ಬರೆದಿದ್ದೇನೆ, ಸ್ವಾಮಿ ಎಂದರೆ ಕಾವಿ ಹಾಕಿದರೆ ಮುಗಿಯಿತೇನಯ್ಯ, ರುದ್ರಾಕ್ಷಿ ಮಾಲೆ ಹಾಕಿದರೆ ಸಾಕೇನಯ್ಯ, ಮೂರು ಹೊತ್ತು ಸ್ನಾನ ಮಾಡಿ ಮಡಿಯಿಂದ ಲಿಂಗ ಪೂಜೆ ಮಾಡಿದರೆ ಮುಗಿಯಿತೇನಯ್ಯ. ಸ್ವಾಮಿ ಎಂದರೆ ದೇಶಾಭಿಮಾನ ಬಿತ್ತಬೇಕು, ಭಾಷಾಭಿಮಾನ ಬೆಳೆಸಬೇಕು, ಜನರ ಚಿಂತೆ ಹರಿದು ನಿಶ್ಚಿಂತನಾಗಿರಬೇಕಯ್ಯ ಹುಕ್ಕೇರೀಶ. ಆ ನಿಟ್ಟಿನೊಳಗ ನಿಮ್ಮ ಸ್ವಾಮಿಗಳು ಸುಮ್ಮ ಕುಂತಿಲ್ಲ. ದೇಶಕ್ಕೆ ನಾಡಕ್ಕೆ ಏನಾದ್ರೂ ತೊಂದರೆ ಆಯ್ತಂದ್ರೆ ಎದ್ದು ನಿಲ್ತಾರ. ಹೌದೋ ಅಲ್ಲೋ? ಹೌದೋ ಅಲ್ಲೋ? ನಾ ಹೇಳ್ತೀನಂತೇಳಿ ಹೌದ್ ಅನ್ಬೇಡ್ರಿ. ಹೌದಪ್ಪನ ಜೊತೆ ಹೌದಪ್ಪ, ಅಲ್ಲಪ್ಪನ ಜೊತೆ ಅಲ್ಲಪ್ಪ ಅಲ್ಲ. ನಾ ಅಷ್ಟು ಸುಲಭವಾಗಿ ಬರೋದು ಇಲ್ಲ. ನಿಮ್ಮ ಸ್ವಾಮಿಗಳು ದೇಶಭಕ್ತರಾಗಿದ್ದಾರೆ, ಅದಕ್ಕೆ ನಾನು ಅವರನ್ನ ಅಭಿನಂದಿಸ್ತೇನೆ. ಇನ್ನೂ ನಿಮ್ಗೆ ಗೊತ್ತಿರ್ಬೇಕು, ಇವರು ಸಿದ್ಧಾರೂಢರು ಯಾವ ಮಂತ್ರ ಹೇಳ್ಯಾರಪ್ಪ ನಿಮಗೆ? ಯಾವ ಮಂತ್ರ ಹೇಳಿದ್ರು? ಓಂ ನಮಃ ಶಿವಾಯ ಅಂದ್ರು. ನಮ್ದು ಓಂ ನಮಃ ಶಿವಾಯನ. ಯಾಕೆ ರಾಮಂದ ಹೇಳಿವಿ ಅಂತಂದ್ರ, ತಮ್ಮ ಬಿಡ್ರು, ಅದು ಬೇರೆ ಇದು ಬೇರೆ, ಪಂಚಾಚಾರ್ಯ ಬೇರೆ, ಏನಿದು ಮತ್ತೆ ಬಸವಣ್ಣ ಪರಂಪರೆ ಬೇರೆ, ಇವರು ಸಿದ್ಧಾರೂಢರ ಪರಂಪರೆ, ಆಮೇಲೆ ಶಿವಾನಂದ ಪರಂಪರೆ. ಬಿಡ್ರು ಯಪ್ಪ, ಒಂದಾಗ್ರಿ. ಒಂದಾಗೋದಕ್ಕಾಗಿ ನಾವಿಬ್ಬರು ಮಾಡುವ ಈ ಒಂದು ಮಾರ್ಗದರ್ಶನ ಅನ್ನೋದು ಸಮಾಜ ಅರ್ಥ ಮಾಡ್ಕೋಬೇಕು, ಮತ್ತೇನೂ ಅಲ್ಲ. ನಾ ಪದೇ ಪದೇ ಹೇಳ್ತಾ ಇರ್ತೀನಿ, ಪದೇ ಪದೇ, ಸಿದ್ಧಾಂತ ಶಿಖಾಮಣಿ ಪಂಚಾಚಾರ್ಯರ ಸ್ವತ್ತಲ್ಲ, ವಚನ ಸಾಹಿತ್ಯ ಕೇವಲ ವಿರಕ್ತರ ಸ್ವತ್ತಲ್ಲ. ಈಗೇನ್ ಹೇಳಾಕತ್ತಿರಲ್ಲ ಅದ್ವೈತ ಶಾಸ್ತ್ರ, ಏನ್ ನಿಮ್ದು ಅಟ್ಟ ಸ್ವತ್ತೇನ? ಅದು ಅಲ್ಲ, ಇದು ಸಮಾಜಕ್ಕೆ ಪೂರಕವಾಗಿರುವುದು ತತ್ವ. ಅದಕ್ಕೆ ನಾನು ಇತ್ತಿತ್ತಲಾಗಿ ನೋಡು ನೋಡು ಬ್ಯಾಸೊತ್ತ ನಾವೊಂದು ವಚನ ಬರ್ದೀನಿ, ಹೇಳಿದಾರ ಅವರು. ಆ ತತ್ವ ಒಬ್ಬ ಹೇಳಿದ, ಈ ತತ್ವ ಒಬ್ಬ ಹೇಳಿದ, ಆ ತತ್ವ ಈ ತತ್ವಗಳ ನಡುವೆ ಮನುಷ್ಯತ್ವವನ್ನೇ ಮರೆತೀರಯ್ಯ. ಹುಕ್ಕೇರೀಶ ಇವರಲ್ಲಿ ಮನುಷ್ಯತ್ವವನ್ನು ತುಂಬಿ ಮಾನವ ಧರ್ಮ ತತ್ವವನ್ನು ಬಿತ್ತಯ್ಯ.
ನಿಮ್ಮ ಮೈಯಾಗೇನೆ ಬೇರೆ ರಕ್ತ ಇರ್ತೈತೆ, ಕೆಂಪ ಇರ್ತೈತೆ ಅದಲ್ಲ? ನಿಮ್ಮ ಮೈಯಾಗೂ ಕೆಂಪು ರಕ್ತ, ನನ್ನ ಮೈಯಾಗೂ ಕೆಂಪು ರಕ್ತ. ಏನ್ ಈ ಪರಂಪರೆ ಒಂದ್ ಕೂಡಲೇ ಏನ್ ಡಿಫರೆಂಟ್ ಇರ್ತೈತೆ? ಏನಿಲ್ಲಲ್ಲ. ಎಲ್ಲ ಒಂದ ಇದ್ದ ಮ್ಯಾಲ, ಕಾವಿ ಹಾಕೊಂಡ ಮ್ಯಾಲ, ಎಲ್ಲ ಒಂದ ಇದ್ದ ಮ್ಯಾಲ, ಕಾವಿ ಹಾಕೊಂಡ ಮ್ಯಾಲ ಇದು ಬ್ಯಾರೆ ಅದು ಬ್ಯಾರೆ ಅಂದ್ರ ನನ್ನ ಪ್ರಕಾರ ನಾವು ಸ್ವಾಮಿ ಅಲ್ಲ. ಹೌದು ಅಲ್ಲ? ಅದಕ್ಕೆ ನಿಮ್ಮ ಸ್ವಾಮಿಗಳು ಒಳ್ಳೆ ಕೆಲಸ ಮಾಡಕತ್ತಾರ ನೋಡಿ ಖುಷಿ ಪಡ್ತೀನಿ ನಾನು. ಅವರ ಇಟ್ಟು ಚಂದ ಕಾಣ್ತಾನ ಅಜ್ಜ ಹೇಳ್ತೇನೆ ನಿಮಗೆ, ತಲೆ ಮೇಲೆ ಇನ್ನೊಂದು ಪಟಕ ಸುತ್ತಾನ ಮಾರಾಯ. ಆ ಶಾಲ ಯಾಕಾರ ಬಿಟ್ಟು ಕುಂತು ಯಪ್ಪ ಅಣ್ಣ, ಎಷ್ಟು ಚಂದ, ಎಷ್ಟು ಚಂದ. ಗುರುಗಳು ನೋಡ್ರಿ ಮನಸ್ಸು ಅರಳಬೇಕು, ಮನಸ್ಸು ಅರಳಬೇಕು, ಕೆರಳಬಾರದು. ನಿಮ್ಮ ಸ್ವಾಮಿಗಳು ನೋಡ್ರಿ ಅರಳತದೋ ಕೆರಳತದೋ? ಜೋರಂಗ ಹೇಳ್ರಿ, ಅರಳತದ. ಅವರ ಬಹಳ ಚಲೋ ಕೆಲಸ ಮಾಡಿ, ಬಹಳ ಚಲೋ ಕೆಲಸ ಮಾಡಿ. ಎಲ್ಲಾರ ಜೊತೆ ಯಪ್ಪ ಯಪ್ಪ ನಮಗ ಅನ್ನಕ್ ಬರಂಗಿಲ್ಲ ಅವು. ನಮಗೆ ಅಪ್ಪ ಎಣ್ಣ ಒಟ್ಟ ಬರಂಗಿಲ್ಲ. ನಮ್ದು ಒಂದ್ ಮನೆ ಇದೆ, ನಿಮ್ಗೆ ಗೊತ್ತಿರ್ಬೇಕು. ನಿಜಗುಣ ದೇವರ ಒಬ್ಬ ಅದಾರಲ್ಲ ಹುಣಸಾಳು, ಇವೆಲ್ಲ ನಮಗೆ ಒಂದು ಮನಿ ಮಂದಿ ನಾವು. ನಮಗೆ ಏನಂತಾರ, ರ ರಾ ರಿ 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 ಬರುದೇ ಇಲ್ವ, ಲಲಾಲಿಲಿ ಅಂದ್ರ ಮಗನ ಬಾರ್ಲಿ ಹೋಗ್ಲಿ ಈ ತತ್ವದವ್ರು. ನೀವು ಅಯ್ಯಪ್ಪ ಬಹಳ ಶಾಣ, ಎಲ್ಲಾರ ಜೊತೆ ಯಪ್ಪ ಕೈ ಮುಗಿದು ಇರುವಂತ ಅಪರೂಪದ ಸ್ವಾಮಿ. ನಾನಂತೂ ಇಲ್ಲವ ನಮ್ಮ ನನ್ಗೇನ್ ಹೇಳ್ತೀನಿ, ನನಗ ನಾವು ಇವ್ರು ನೋಡಿ, ನಾನು ನಿಜಗುಣ ದೇವರು ಇದಕ್ಕೆ ಹೋಗಿದ್ದೀವಿ ಒಂದ್ ಕಡೆ, ಎಲ್ಲ ಇಂಟರ್ವ್ಯೂ ಮಾಡಕ್ ಹೋಗಿದ್ದು ನಮ್ಮ ಸ್ಕೂಲ್ಗೆ. ಅದ್ರಾಗ ಒಬ್ಬ ಅದಾರ ಯಾರೋ ನೇಸರ್ಗಿ ಮಲ್ಲಾಪುರ ಸ್ವಾಮಿಗಳು, ಚಿದಾನಂದ ಸ್ವಾಮಿ, ಬಾ ಚಲೋ ಮಾತಾಡ್ತಾರೆ. ಯಪ್ಪ ಬಾ, ಯಪ್ಪ ಬಾ, ಯಪ್ಪ ಹೋಗಂತಾರ. ನಾವು ನಿಜಗುಣ ದೇವರು ವಿಚಾರ ಮಾಡಿವಿ, ಏಯ್ ನಾನ್ ಬೈದೆ, ಏನೇನ್ ಬೈತಿರ್ತಾರಲ್ಲ ಬಿಡ್ರಿ ನಾ ಅಂದಿವಿ. ಆಮೇಲೆ ಹಾದಿ ಅರ್ಧ ಹಾದಿ ಹೋದಿವಿ. ನಾ ಮಠಕ್ಕೆ ಫೋನ್ ಹಚ್ಚಿ, ಯಪ್ಪ ಆರಾಮದೇನು? ಎರಡು.